ಫಸ್ಟ್ ಬಗ್ಗೆ ತುಂಬ ಚೆನ್ನಾಗಿತ್ತು ಪುನೀತ್ ಸೂಪರ್ ತುಂಬ ತುಂಬ ಅದ್ಭುತವಾಗಿದೆ ರಾಣ ನಾನು ಪ್ರಿಯಾಂಕನ ಇಬ್ಬರು ಸೂಪರ್ ಬಂದಿದೆ ನಾಗಭರಣ ಫಸ್ಟ್ ಡೈರೆಕ್ಟ್ರು ಇವಾಗ ಆ್ಯಕ್ಟ್ರು ಫಸ್ಟು ತರುಣ್ ಸುಧೀರ್ ಬರ್ತೀನಿ ಫ್ಯಾಮಿಲಿಯಿಂದ ಫಸ್ಟು ಸುಧೀರ್ ಇಲ್ಲ ನಾವೆಲ್ಲ ಫಸ್ಟಿಂದ ಸುಧೀರ್ ಅವ್ರನ್ನ ಬಾ ನೋಡ್ಕೊ ಬಂದಿ ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿದ್ದೀನಿ ಒಂದು ಸಂಬಂಧ ಒಂದು ಹತ್ರವಾದ ಒಳ್ಳೆ ಸಂಬಂಧ ಅವ್ರ ತಾಯಿ ಫಾದರು ಅವ್ರ ಮನೇಲಿ ದಿನ ಊಟ ಮಾಡಿದ್ದೀನಿ ಕೊಳಿಸಾಡ್ತಿದ್ದೀನಿ ಯಾವತ್ತು ಮನೆ ವಯಾಲಿಕ ಅವರು ಬೇಕಾದ್ರೆ ನಾವು ಹೊರದೊಡ ಮನೆಗೆ ಬರ್ತಾಯಿದ್ದೆ ನಂಗೆ ತುಂಬ ಫೇವ್ರೇಟ್ ಅವರು ಅವರು ಸುದೀರ್ಘ ನಾನು ಬಂದರೆ ಅವ್ರು ಅಷ್ಟೊಂದು ಪ್ರೀತಿ ಸೊ ತುಂಬ ಒಳ್ಳೆಯ ಜನಕ್ಕೆ ಯಾವತ್ತು ಆ ಹಾರ್ಡ್ ವರ್ಕಿಂಗ್ ನೇಚರ್ ಇದ್ದೇ ಇರ್ತದೆ ಅದನ್ನು ನೋಡಿ ತರುಣ್ ನೋಡಿದ್ದೀನಿ ನಂದನ್ ನೋಡಿದ್ದೀನಿ ಅವರಿಬ್ಬರು ನಾನು ತುಂಬ ಆಪ್ತರು ನಾನು ಜಾಸ್ತಿ ಸಿನಿಮಾ ಮಾಡಿಲ್ಲ ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೇ ತರುಣ್ ಜೊತೆಲಿ ನಂದನ್ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ ಬಟ್ ಇಬ್ಬರು ಜೊತೆಲಿ ಡೈರೆಕ್ಷನ್ ಮಾಡಿಲ್ಲ ಮಾಡಬೇಕು ನನ್ನ ಇದೆ ಅದು ಹೇಳ್ತಾ ಇರ್ತಾರೆ ಅದನ್ನು ಹಣ ಡೇಟ್ ಆಗುತ್ತೆ ಅಂತ ಹೇಳಿದ್ರೆ ನೀನು ಫಸ್ಟ್ ಸ್ಟೋರಿ ರೆಡಿ ಮಾಡು ಯಾವುದೇ ಪಿಕ್ಚರ್ಲಿ ಕೊಡ್ತೀನಿ ಅಂತ ಹೇಳಿ ನಾನು ಫಸ್ಟು ಡೈರೆಕ್ಷನ್ ಮಾಡ್ತಿದ್ದೆ ಬಂದಿದ್ದೆ ನನಗೆ ಬಂದಿದೆ ಫಸ್ಟ್ ಮಾತುಂಗ ಅಂತ ಒಂದು ಇನ್ನೂ ಚೆನ್ನಾಗಿ ಆ್ಯಪ್ ಆಗಿದೆ ನನಗೆ ಈ ರೋಟ ಸ್ಟೋರಿ ತೊಗೊಂಡೆ ನನಗೆ ಚೆನ್ನಾಗಿ ಗೊತ್ತೆ ಯಾಕಂದರೆ ಐ ಫಗೆಟ್ ದಟ್ ಅಷ್ಟು ಕ್ಲೋಸ್ ಆಗಿರ್ತೀವಿ ಆ್ಯಕ್ಟ್ ಮಾಡಬೇಕಂದ್ರೆ ನಂಗೆ ಅದೊಂದು ಭಾಳ ಇಷ್ಟವಾದ ವ್ಯಕ್ತಿ ನನಗೆ ಒಳ್ಳೇದಾಗಬೇಕು ಯಾಕಂದರೆ ಒಳ್ಳೆತನ ಥರ ಇದ್ದರೆ ಖಂಡಿತ ಅದು ಒಳ್ಳೇದು ಹಾಗೆ ಆಗುತ್ತೆ ಇವತ್ತು ನೋಡಿ ಆ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಆ ಒಳ್ಳೆ ಥರನೇ ಕಾಣ್ತಿರೋದು ಆ ಚಾಂಡ ರಾಜ ಜೊತೆ ಸೇರಿಕೊಂಡು ಅವ್ರ ಜೊತೆಲಿ ಮಾಡ್ತಾ ಇರೋದು ಅವ್ರ ಜೊತೆಲಿ ಎಷ್ಟೋ ಜನ ಹೆಲ್ಪಿಂಗ್ ಇರೋದು ಅದು ಭಾಳ ಆಗುತ್ತೆ ಅದು ಬಿಟ್ಟರೆ ರಾಣ ನನಗೆ ಭಾಳ ತುಂಬ ಇಷ್ಟ ವೆರಿ ಹ್ಯಾಂಡ್ಸಮ್ ನೋಡ್ಕೊಂಡ ನನಗೆ ಯಾವಾಗಲೂ ಹೇಳ್ತಾ ಇದ್ದೀನಿ ತುಂಬ ಹ್ಯಾಂಡ್ಸಮಾಗಿ ಕಾಣ್ತಾನೆ ಹುಡುಗ ಯಾವ ಥರ ಹೀರೋ ಆಗ್ತಾನೆ ನಾವು ಇವತ್ತು ನಾವು ನಮ್ಮ ವಿಲನ್ ಪಿಕ್ಚರ್ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತಿದ್ರು ವರ್ಕಿಂಗ್ ಅಸಿಸ್ಟೆ ಅಸೋಸಿಯೇಟಾಗಿ ಮಾಡ್ತಿದ್ರು ಅವಾಗಲೂ ಹೇಳಿದ್ದೀವಿ ತುಂಬ ಹ್ಯಾಂಡ್ ಕಾಣ್ತಿದ್ರು ಕಾಣ್ತೀರಿ ಹೀರೋ ಹಾಕ್ತೀರಾ ನೀವು ಒಟ್ಟು ತುಂಬ ಚೆನ್ನಾಗಿದೆ ನನಗೆ ತುಂಬ ಇಷ್ಟ ಹುಡುಗ ಚೆನ್ನಾಗಿ ಬರಬೇಕು ಅಂತ ಐ ಥಿಂಕ್ ದಿಸ್ ಫಿಲಮ್ ನೋಡಿದ್ರೆ ತುಂಬ ಪ್ರಾಮಿಸಿ ಕಾಣುತ್ತೆ ಅಂಡ್ ಐ ತಿಂಕ್ ದಿ ಲುಕ್ ವೆರಿ ಪ್ರಾಮಿಸಿಂಗ್ ಆ್ಯಂಡ್ ಫಸ್ಟ್ ಪಿಕ್ಚರ್ ಅಷ್ಟು ಸಾಂಗ್ಸ್ ನಿಮ್ಮ ಡ್ಯಾನ್ಸ್ ಮಾಡಿ ಸ್ಟೈಲ್ ಇರ್ಬೋದು ಆ್ಯಟಿಟ್ಯೂಡ್ಬೋದು ತುಂಬ ಚೆನ್ನಾಗಿದೆ ಈ ಸಿನಿಮಾದ್ರೆ ಕ್ಯಾರಿ ಔಟ್ ಆಗಿತ್ತು ಪ್ರಿಯಾಂಕದವ್ರೆ ಫಸ್ಟ್ ಟೈಮು ಹಂಡ್ರೆಡ್ ಪರ್ಸೆಂಟ್ ಕಾಣ್ತಾ ಇದೆ ಯಾಕೆ ಫಸ್ಟ್ ಟೈಮ್ ಅಂತ ಅನಿಸಲ್ಲ ನಮಗೆ ನೋಡಬೇಕಾದ್ರೆ ಪರ್ಫಾರ್ಮೆನ್ಸ್ ಎಲ್ಲ ನಾವು ಜನ್ಮ ಜೋಡಿ ಮಾಡಬೇಕಲ್ಲ ಹಂಗೇನೆ ಶಿಲ್ಪ ಸಡನ್ನಾಗಿ ಫಿಕ್ಸ್ ಆಗಿದೆ ಅಷ್ಟೇ ಅವ್ರು ಆ್ಯಕ್ಚುಲಿ ನಾನು ಶಿಲ್ಪ ಅವರು ಬೇರೆ ಪಿಕ್ಚರ್ ಶೂಟಿಂಗ್ ಮಾಡ್ತಿದ್ರು ಮುದ್ದಿನ ಕರ್ಮ್ ಅದರಲ್ಲಿ ಅವರು ಸಾಯಿ ಕುಮಾರ್ ಪೇರಾಗ್ ಮಾಡ್ತಿದ್ರು ಗೀತಾ ಇದ್ದವರು ಒಂದು ಹುಡುಗಿದಾರ ಚೆನ್ನಾಗಿದ್ದಾರೆ ನೋಡಿ ಅಂತ ಈ ಪಿಕ್ಚರ್ಗೆ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಒನ್ ಡೇ ಕಳಿಸ್ತು ಬೆಂಗಳೂರಿಗೆ ನೋಡಿದ ತಕ್ಷಣ ಫಿಕ್ಸ್ ಆಗೈತೆ ಸೊ ಅವಾಗ ಯಾವಾಗ ಅಷ್ಟೇ ಯಾವ ಹೇಳಕ್ಕಾಗಲ್ಲ ಬಟ್ ದ ಗರ್ಲ್ ಗಾಟ್ ಜನ್ಮದ ಜೋಡಿ ನನಗೆ ಬರಲಿಲ್ಲ ಸ್ಟೇಟ್ ಅವಾರ್ಡ್ ಅವ್ರಿಗೆ ಬಂತು ಸೊ ಐ ತಿಂಕ್ ಈ ಪಿಕ್ಚರ್ಲಿ ಸ್ಟೇಟ್ ಅವಾರ್ಡ್ ಬರಲಿ ನಿಮಗೆ ಅವ್ರಿಗೂ ಬರಲಿ ಪ್ರೊಡ್ಯೂಸರ್ಗೂ ಬರಲಿ ಡೈರೆಕ್ಟರ್ ಬರಲಿ ಯಾಕಂದ್ರೆ ನನಗನ್ಸುತ್ತೆ ನಮಗೊಂದು ಸ್ಪೆಷಲ್ ಕನೆಕ್ಟ್ ಇದೆ ಆ ಕನೆಕ್ಟ್ ಕೊಟ್ಟಿದ್ದು ನಮ್ಮ ಪ್ರೇಮ್ ಕ್ಯಾಂಟ್ ಅಡ್ವೊಕೇಟ್ ಜೋಗಿ ಮರೆಯೋಕ್ಕ ಏಳುಮಲೆ ಅಂತ ಬಂದ್ಬಿಡುತ್ತೆ ಗೊತ್ತಿಲ್ಲ ಅದೇನು ಗೊತ್ತಿಲ್ಲ ಅದೆಲ್ಲ ಎಲ್ಲಿ ಗೊತ್ತಿಲ್ಲ ಅದು ತರಿಸ್ತಾರೆ ಅಪಿಯರೆನ್ಸ್ ಪವರ್ ಇರ್ಬೋದು ಅದು ಬಂದು ಹೇಳ್ತಾರೆ ಡೈರೆಕ್ಟರ್ಸ್ ಆಗಲಿ ಇಲ್ಲ ಯಾರು ಬರೀತಿರೋ ಸರಸ್ವತಿ ಪುತ್ರರು ಅಂತ ಯಾಕೆ ನಾವು ಒಂದೊಂದ್ಸತಿ ಅನ್ಕತೀವಿ ಹೇಳಿಲ್ವಾ ನಾವು ಈ ಸರಿ ಇಲ್ಲ ಅಲ್ಲ ಅಂತ ಇಲ್ಲ ನಾವು ಅವ್ರ ಫಸ್ಟ್ ಫಿಲ್ಮ್ ಆಗಲಿ ಎಷ್ಟೇ ಫಿಲಮ್ ಆಗಲಿ ನಾವು ಅನ್ಕತೀವಿ ಇಲ್ಲ ನಾವು ಹೇಳದ ಸರಿ ಇಲ್ಲ ಇಲ್ಲ ಏನೋ ಇರುತ್ತೆ ಯಾಕಂದ್ರೆ ನಮ್ಮನ್ನ ಅವ್ರು ಆಸೆ ಪಟ್ಟು ಮಾಡ್ಬೇಕಂತ ಒಂದು ಸಿನಿಮಾ ಮಾಡ್ಬೇಕು ಬಂದಾಗ ಅವ್ರಿಗಿನ್ನೂ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ನಾವು ಬೇರೆ ರೀತಿ ಯೋಚನೆ ಮಾಡ್ತೀವಿ ಆದರೆ ಅವ್ರಿಗೆ ಯೋಚನೆ ಮಾಡೋ ರೀತಿ ಬೇರೆ ಆ ರೀತಿ ಎತ್ಕೊಂಡ್ರೆ ಅದು ಒಳ್ಳೆ ರೀತಿ ಆಗೋದು ಇಲ್ಲ ನಾನೆಲ್ಲಿ ಕಡ್ಡಿಯಲ್ಲಿ ಆಡಿಸುತ್ತೆ ಅಂದರೆ ಕಷ್ಟ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಒಪ್ತೀನಿ ಅದನ್ನು ಐ ಥಿಂಕ್ ಒಳ್ಳೆ ಐ ಥಿಂಕ್ ಯಂಗ್ಸ್ಟರ್ಸ್ ಬರಬೇಕು ರೀತಿ ಸಿನಿಮಾಗಳು ಬರಬೇಕು ಅದು ಈ ಥರ ಒಂದು ಸಿಚುವೇಶನ್ಗೆ ಫ್ ಮಾಡ್ತಾ ಇರೋದು ಭಾಳ ಖುಷಿಯಾದ ವಿಷಯ ನಾನು ಹೆಮ್ಮೆಂದು ಹೇಳ್ತೀನಿ ಗೀತಾ ಅಂತ ನಾನು ಪಬ್ಬರ್ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿ ಸೊ ಈ ಟೈಮ್ ನಮಗೂ ಇಷ್ಟನೇ ಯಾಕೆ ನಾವು ಕಾಂಪ್ರಮೈಸ್ ಮಾಡೋಕೆ ಇಷ್ಟ ನಾವು ಬೇರೆ ಪಿಚರ್ಗೆ ಏನು ರೀ ಮಾಡಿದ್ರೆ ಇಷ್ಟ ನಾವು ಎಷ್ಟೇ ಅಂತ ಹೇಳ್ತೀನಿ ಬಟ್ ನಾವು ನಮ್ಮ ಕಾಂಪ್ರಮೈಸ್ ಮಾಡಬಾರ್ದು ಪಿಕ್ಚರ್ ಹೆಂಗುತ್ತೆ ಬಿಡುತ್ತೆ ಸೆಕೆಂಡ್ರಿ ಅದು ಪ್ರಯತ್ನ ಇರಲೇಬೇಕಲ್ಲ ಮೆಚ್ಚುಗೆ ಅಂತ ಬಂದ ಮೇಲೆ ಹಣ ಮಾಡೋದು ಹೆಚ್ಚಿಗೆ ಆಮೇಲೆ ಇದೇ ಇದೆ ಅದು ಚೆನ್ನಾಗ್ಲೇ ಬರುತ್ತೆ ನಾವು ಫಸ್ಟ್ ಅಷ್ಟೇ ಎಷ್ಟು ಹೆಚ್ಚಿಗೆ ಅಂತ ಹೇಳಿದ್ರೆ ಫಸ್ಟ್ ಮೆಚ್ಚುಗೆ ಆಮೇಲೆ ಹೆಚ್ಚಿಗೆ ಸೊ ಇಷ್ಟು ಹೇಳ್ತಾ ನಾನು ತುಂಬ ಖುಷಿಯಿಂದ ನನಗೆ ಅವರು ಬಂದು ಹೇಳಿ ಕಟ್ಟ ತಕ್ಷಣ ಡೋಂಟ್ ಮರಿ ಬರ್ತು ಬಂದೇ ಬರ್ತೀನಿ ಏನು ಅದು ಏನು ಇದು ಮಾಡಬೇಕಾದ್ರೆ ಅದು ಏಳನೇ ತಾರೀಕು ಏಳನೇ ತಿಂಗಳು ಸೆವೆನ್ ಒಳ್ಳೆ ನಂಬರ್ ಒಳ್ಳೆ ನಂಬರ್ ಅದು ನಾವು ಹುಟ್ಟಿದ್ದ ಮಂತ್ ಅದು ಅದು ನನಗೆ ಅದು ಲೇಟ್ಸ್ ಅದು ವೆರಿ ಬ್ಲೆಸ್ಡ್ ಆ್ಯಂಡ್ ಐ ವಿಶ್ ಎವ್ರಿಬಡಿ ಆಲ್ ದಿ ಬೆಸ್ಟ್ ಆ್ಯಂಡ್ ಎಲ್ರಿ ಎಂಕ್ ಯು ಕೊನೀತಾರೆ ಅದು ಆಲ್ ದಿ ಬೆಸ್ಟ್ ಜಗಪ್ಪ ಆಲ್ ದ ಬೆಸ್ಟ್